ಹಲೋ ಎಲ್ರಿಗೂ ನಮಸ್ಕಾರ. ಹಿಸ್ಟೋರಿಕ್ ನೈಟ್ ಬಂದಿದೆ ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ. ಯಾಕಂದರೆ ಮೊದಲ ಸೆಂಚುರಿ ನಮಗೆ ನೋಡೋದಕ್ಕೆ ಸಿಕ್ಕಿದೆ ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ. ನ್ಯಾಟ್ ಶಿವರ್ ಬ್ರಂಟ್ ಮೊದಲ ಸೆಂಚುರಿಯನ್ನು ಹೊಡೆದಿದ್ದಾರೆ ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ. ಹಾಗೆಯೇ ಇದರಿಂದ RCB ಕೂಡ ನಿನ್ನೆ ಮ್ಯಾಚನ್ನು ವಿನ್ ಆಗೋದಕ್ಕೆ ಆಗೋದಿಲ್ಲ. ಇವಾಗ ಬ್ಯಾಕ್ ಟು ಬ್ಯಾಕ್ ಸೋಲನ್ನು ಕಂಡಿದ್ದಾರೆ RCB women's ತಂಡ. ಮೊದಲು 5ಕ್ಕೆ 5 ಪಂದ್ಯವನ್ನು ವಿನ್ ಆಗಿದ್ರು, ಇವಾಗ ಬ್ಯಾಕ್ ಟು ಬ್ಯಾಕ್ ಸೋಲನ್ನು ಕಂಡಿದ್ದಾರೆ. ಇನ್ನೊಂದು ಮ್ಯಾಚ್ ಇದೆ, ಅದು ಫೈನಲ್ಗೆ ಹೋಗೋದಕ್ಕೆ ನಿರ್ಣಾಯಕವಾಗುವ ಎಲ್ಲ ಚಾನ್ಸಸ್ಗಳು ಇದೆ. ಸೊ ಅದು ಹೇಗೆ ಅಂತ ಹೇಳ್ತೀನಿ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ಮುಂಬೈ ಇಂಡಿಯನ್ಸ್ ವುಮೆನ್ಸ್ ಸಖತ್ತಾಗಿ ಆಡ್ತಾರೆ. ಅದಕ್ಕೆ ಮುಖ್ಯ ಕಾರಣ ಅಂದರೆ ನ್ಯಾಟ್ ಶಿವರ್ ಬ್ರಂಟ್ ಅವರ 100. ಇದು ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲೇ ಮೊದಲ 100. ಸೊ ಇಷ್ಟೊಂದು ಸೀಸನ್ ಆಗಿದ್ದರೂ ಕೂಡ ಒಂದು ಕೂಡ 100 ಬಂದಿರಲಿಲ್ಲ, ಅದು ನಿನ್ನೆ ಬಂದಿದೆ. ಸೊ ಸ್ಟಾರ್ಟಿಂಗ್ನಲ್ಲಿ ಹೀಲೆ ಮ್ಯಾಥ್ಯೂಸ್ 56 ರನ್ಗಳನ್ನು ಗಳಿಸಿದರೆ ಅವರಿಗೆ ಜೊತೆ ಆಟವನ್ನು ಕೊಟ್ಟಿದ್ದು ಅಂದರೆ ನ್ಯಾಟ್ ಶಿವರ್ ಬ್ರಂಟ್ ಅವರು. ಸೊ ಇವರಿಬ್ಬರ ನಡುವಿನ ಪಾರ್ಟ್ನರ್ಶಿಪ್ RCB women's ತಂಡಕ್ಕೆ ಮುಳುವಾಯಿತು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ 131 ರನ್ಗಳ ಪಾರ್ಟ್ನರ್ಶಿಪ್ ಆಗಿತ್ತಿದ್ದು. ಇಲ್ಲೇ RCB ಅರ್ಧ ಮ್ಯಾಚನ್ನು ಸೋತಿದ್ರು ಅಂತಲೇ ಹೇಳ್ಬೋದು. ಆದರೂ ಕೂಡ ಫೈಟ್ ಬ್ಯಾಕನ್ನು ಮಾಡಿದರು. ಹೇಳಬೇಕು ಅಂತ ಹೇಳಿದ್ರೆ 199 ರನ್ನನ್ನು ಹೊಡೆದಿದ್ರು ಮುಂಬೈ ಇಂಡಿಯನ್ಸ್ ವುಮೆನ್ಸ್ ತಂಡ. 200 ರನ್ನನ್ನು ಚೇಸ್ ಮಾಡಬೇಕಿತ್ತು RCB women's ತಂಡ. ತುಂಬಾ ಟಫ್ ಫೈಟ್ ಕೊಡಬೇಕಿತ್ತು ಖಂಡಿತವಾಗ್ಲೂ. ಸೊ ಸ್ಟಾರ್ಟಿಂಗ್ನಲ್ಲೇ ಟ್ರಬಲ್ ಆದ ಬಳಿಕ ಆ ಹೋಪೇ ಕಳ್ಕೊಂಡ್ಬಿಟ್ಟಿದ್ರು RCB women's fans ಅಂತಲೇ ಹೇಳ್ಬೋದು. ಸೊ 35ಕ್ಕೆ 5 ವಿಕೆಟನ್ನು ಕಳ್ಕೊಂಡಿದ್ರು. ಮೇನ್ ಬ್ಯಾಟರ್ಸ್ ಆಗಿರೋ ಗ್ರೇಸ್ ಹ್ಯಾರಿಸ್, ಸ್ಮೃತಿ ಮಂಧಾನ, ಜಾರ್ಜಾ ವೋಲ್, ಗೌತಮಿ ನಾಯ್ಕ್ ಮತ್ತು ರಾಧಾ ಯಾದವ್ ಔಟ್ ಆಗಿದ್ದರು. ಸೊ ಇದರೊಂದಿಗೆ ವಿನ್ ಆಗೋದು ಅಷ್ಟೊಂದು ಸುಲಭ ಆಗಿರಲಿಲ್ಲ. ಸೊ ಭರವಸೆ ಹುಟ್ಟಿಸಿದ್ದು ಅಂದರೆ ರಿಚಾ ಘೋಷ್ ಮತ್ತು ನಾದಿನ್ ಡಿ ಕ್ಲರ್ಕ್ ಒಂದು ಸಣ್ಣ ಪಾರ್ಟ್ನರ್ಶಿಪ್ ಕೊಟ್ಟಾಗ. ಸೊ ಅದು ಕೂಡ ಆಮೇಲೆ ನಾದಿನ್ ಡಿ ಕ್ಲರ್ಕ್ ಔಟ್ ಆದ ಬಳಿಕ ಅಷ್ಟೊಂದು ಹೋಪ್ಸ್ ಇರೋದಿಲ್ಲ. ಆದರೆ ರಿಚಾ ಘೋಷ್ ಸಿಂಗಲ್ ಹ್ಯಾಂಡೆಡ್ಲಿ ಒಂದು ಹೋಪನ್ನು ಕೊಟ್ಟಿದ್ದರು ಅಂತಲೇ ಹೇಳ್ಬೋದು. ಇನ್ನೊಂದು 100 ನಮಗೆ ನೋಡೋದಕ್ಕೆ ಸಿಗ್ತಾ ಅನ್ನೋ ರೇಂಜ್ಗೆ ಬ್ಯಾಟಿಂಗ್ ಆಡಿದರು ರಿಚಾ ಘೋಷ್ ಅವರು. ಜಸ್ಟ್ ಮಿಸ್ ಆಯಿತು ಅಂತಲೇ ಹೇಳ್ಬೋದು. ವಿನ್ ಆಗೋದು ಕೂಡ ಜಸ್ಟ್ ಮಿಸ್ ಆಯಿತು. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಕೇವಲ 50 ಬಾಲ್ನಲ್ಲಿ 90 ರನ್ನನ್ನು ಹೊಡಿತಾರೆ ರಿಚಾ ಘೋಷ್ ಅವರು ನಿನ್ನೆ, 6 ಸಿಕ್ಸ್ ಹಾಗೂ 10 ಬೌಂಡ್ರಿ ಸಹಿತ. ಸೊ ಆಮೇಲೆ ಕರ್ ನಿನ್ನೆ ಬಾಲಿಂಗ್ನಲ್ಲಿ ರಿಚಾ ಘೋಷ್ ಮತ್ತು ನಾದಿನ್ ಡಿ ಕ್ಲರ್ಕ್ ಎರಡು ಮೇಯ್ನ್ ವಿಕೆಟನ್ನು ತೆಗಿತಾರೆ. ಸೊ ಅಲ್ಲೇ ಮ್ಯಾಚ್ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. ಸೊ ರಿಚಾ ಘೋಷ್ ಕೊನೆ ತನಕ ಇದ್ದಿದ್ದರೆ RCB ನಿನ್ನೆ ಸಕ್ಸಸ್ಫುಲ್ಲಾಗಿ ಚೇಸ್ ಮಾಡ್ತಾಯಿದ್ರು, ಹಾಗೆಯೇ ಫೈನಲ್ಗೂ ಕೂಡ ಎಂಟ್ರಿ ಕೊಡ್ತಾಯಿದ್ರು ಅಂತಲೇ ಹೇಳ್ಬೋದು. ಸೊ ಇವಾಗ ಇನ್ನೊಂದು ಮ್ಯಾಚ್ ನೋಡಬೇಕಾಗಿದೆ ಫೈನಲ್ಗೆ ಹೋಗೋದಕ್ಕೆ ಏನಾಗುತ್ತೆ ಏನು ಅಂತ. ಸೊ ಕೊನೆಯಲ್ಲಿ ಒಳ್ಳೆ ಹೋರಾಟ ಕೊಟ್ಟರು ಅಂತಲೇ ಹೇಳ್ಬೋದು ನಿನ್ನೆ RCB women's ತಂಡ. ರಿಚಾ ಘೋಷ್ ಅವರು ಕೊನೆ ತನಕ ಇದ್ದು ಮ್ಯಾಚ್ ವಿನ್ ಮಾಡಿಸ್ತಾರೆ ಅಂತ ಅಂದ್ಕೊಂಡಿದ್ವಿ, ಜಸ್ಟ್ ಮಿಸ್ ಆಯಿತು. ಆದರೂ ಕೂಡ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಇನ್ಫ್ಯಾಕ್ಟು. ಸೊ ಒಳ್ಳೆ ಪ್ರಯತ್ನ ಅಂತೂ ಇತ್ತು ಸೊ ರಿಚಾ ಘೋಷ್ ಅವರಿಂದ.
19ನೇ ಓವರ್ನಲ್ಲಂತೂ 27 ರನ್ ಬಂದಿತ್ತು ಖಂಡಿತವಾಗ್ಲೂ. ಆವಾಗಲೂ ಕೂಡ ಅಷ್ಟೊಂದು ಮ್ಯಾಚ್ ನಮ್ಮ ಕೈಲಿ ಇರಲಿಲ್ಲ. ಆದರೂ ಕೂಡ ಕೊನೆ ತನಕ ಹೋಗಿ ರನ್ ರೇಟ್ ಡ್ರಾಪ್ ಆಗೋದಕ್ಕೆ ಬಿಟ್ಟಿಲ್ಲ, ಅದನ್ನು ಮೆಚ್ಕೊಳ್ಳೇಬೇಕು. ಸೊ ಪಾಯಿಂಟ್ಸ್ ಟೇಬಲ್ ನೋಡೋದಾದರೆ RCB 7ರಲ್ಲಿ 5 ವಿನ್ ಆಗೋ ಮುಖಾಂತರ ಟಾಪ್ ಆಫ್ the ಟೇಬಲ್ನಲ್ಲಿದ್ದಾರೆ. ಹಾಗೆಯೇ ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಕೂಡ ಆಗಿದ್ದಾರೆ. ಅದು ಇವಾಗ ಮ್ಯಾಟ್ರ್ ಆಗೋದಿಲ್ಲ, ಯಾಕಂದರೆ ಇನ್ನೊಂದು ಮ್ಯಾಚು ವಿನ್ ಆದರೆ ಫೈನಲ್ ತಲುಪೋದು ಪಕ್ಕ ಆಗುತ್ತೆ. ಸೊ ಅದನ್ನು ನಾವು ನೋಡ್ತಾ ಇದ್ದೀವಿ ಇವಾಗ. ಸೊ ಒಂದು ಮ್ಯಾಚ್ ಇದೆ ಗ್ರೂಪ್ ಹಂತದಲ್ಲಿ, ಅದು UP warriors ವಿರುದ್ಧ ಇರೋದು. ಸೊ ಇದನ್ನೇನಾದರೂ ವಿನ್ ಆದರೆ ಖಂಡಿತವಾಗ್ಲೂ 100% ಫೈನಲ್ ತಲುಪ್ತಾರೆ RCB women's ತಂಡ. ಸೆಮಿಫೈನಲ್ ಆಡೋ ಅವಶ್ಯಕತೆಯೇ ಇಲ್ಲ, ಡೈರೆಕ್ಟಾಗಿ ಫೈನಲನ್ನು ತಲುಪ್ಬೋದು. ಸೊ 4 ತಂಡ ಕೂಡ ಅದು ಇನ್ನೊಂದೆರಡು ಸ್ಥಾನ ಏನಿದೆ ಸೆಕೆಂಡ್ ಮತ್ತು ಥರ್ಡ್ ಪೊಸಿಷನ್ಗೆ ಇನ್ನೂ ಕೂಡ ರೇಸ್ ನಡೀತಾ ಇದೆ ಅಂತಲೇ ಹೇಳ್ಬೋದು. ಒಂದೇ ತಂಡ ಪ್ಲೇ ಆಫ್ಸನ್ನು ತಲುಪಿದ್ದು. ಸೊ ಮುಂಬೈ, ಡೆಲ್ಲಿ, ಗುಜರಾತ್ ಜೈಂಟ್ಸ್ ಮತ್ತು UP warriors women's ತಂಡಗಳು ಇನ್ನೂ ಕೂಡ ಇದೆ. ಒಂದು ಟೀಮ್ ಕೂಡ ಎಲಿಮಿನೇಟ್ ಆಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸಖತ್ತಾಗ್ತಾ ಇದೆ ಅಂತಲೇ ಹೇಳ್ಬೋದು. 29ಕ್ಕೆ ಇದೆ RCB women's next ಪಂದ್ಯ. 29ಕ್ಕೆ UP warriors ವಿರುದ್ಧ ಮುಂದಿನ ಪಂದ್ಯ ಇರೋದು. ಸೊ ಈ ಮ್ಯಾಚ್ ಏನಾದರೂ ವಿನ್ ಆದರೆ ಖಂಡಿತವಾಗ್ಲೂ ನಮಗೇನೆ ಲಾಟ್ರಿ ಹೊಡೆದಾಗೇನೆ ಅಂತಲೇ ಹೇಳ್ಬೋದು. ಫೈನಲ್ ಕೂಡ ತಲುಪ್ತೀವಿ. ಇನ್ನು 5 ಮ್ಯಾಚ್ ವಿನ್ ಆಗಿ ಕೂಡ ಫೈನಲನ್ನು ತಲುಪ್ಬೋದು, ರನ್ ರೇಟನ್ನು ಇದೇ ರೀತಿ ಮೇಂಟೈನ್ ಮಾಡಿಕೊಂಡ್ರೆ. ಸೊ ರನ್ ರೇಟ್ ಇದೇ ರೀತಿ ಏನಾದರೂ ಮೇಂಟೈನ್ ಮಾಡಿಕೊಂಡ್ರೆ ಸಲೀಸಾಗಿ ಈ ಪಾಯಿಂಟ್ಸ್ನೊಂದಿಗೆ ಫೈನಲನ್ನು ತಲುಪ್ಬೋದು. ಸೊ ಇನ್ನು ಬರೋ ಪಾಸಿಬಿಲಿಟೀಸ್ ಇರೋದು 3 ತಂಡಕ್ಕೆ, ಎರಡೇ ತಂಡಕ್ಕೆ, ಡೆಲ್ಲಿ ಕ್ಯಾಪಿಟಲ್ಸ್ ವುಮೆನ್ಸ್ ಮತ್ತು ಗುಜರಾತ್ ಜೈಂಟ್ಸು. 5 ಮ್ಯಾಚ್ ವಿನ್ ಆಗೋ ಚಾನ್ಸಸ್ ಇರೋದು. ಅದರಲ್ಲಿ ಒಂದು ತಂಡ ಎಲಿಮಿನೇಟ್ ಆಗುತ್ತೆ, ಬರೋದಿಲ್ಲ. ಯಾಕಂದರೆ ಡೆಲ್ಲಿ ಕ್ಯಾಪಿಟಲ್ಸ್ ವುಮೆನ್ಸ್ ಮತ್ತು ಗುಜರಾತ್ ಜೈಂಟ್ಸ್ ವುಮೆನ್ ವಿರುದ್ಧ ಒಂದು ಮ್ಯಾಚ್ ಇದೆ. ಸೊ ಈ ಮ್ಯಾಚ್ನಲ್ಲಿ ಯಾವುದಾದ್ರೂ ಒಂದು ತಂಡ ಸೋಲುತ್ತೆ. ಸೊ ಹಾಗಾಗಿ 10 ಪಾಯಿಂಟ್ ಮಾಡೋದಕ್ಕೆ ಆಗೋದಿಲ್ಲ ಈ ಎರಡರಲ್ಲಿ ಒಂದು ತಂಡಕ್ಕೆ. ಸೊ ಒಂದು ತಂಡ ಉಳಿಯುತ್ತೆ ಅದಾದ ಬಳಿಕ. ಸೊ ಅವರು RCB ವುಮೆನ್ಸ್ಗಿಂತ ಕಡಿಮೆ ರನ್ ರೇಟ್ನಲ್ಲೇ ಇದ್ದರೆ ಈ ಪಾಯಿಂಟ್ಸ್ನೊಂದಿಗೆ ನಾವು ಫೈನಲನ್ನು ತಲುಪ್ಬೋದು. ಸೊ ಹಾಗಾಗಿ ಸ್ವಲ್ಪ ಸಲೀಸಾಗಿಯೇ ಇದೆ ಅಂತಲೇ ಹೇಳ್ಬೋದು. ಸೊ ವಿನ್ ಆದರೆ ಯಾರೂ ಡಿಪೆಂಡ್ ಬೇಡ. ಸೊ ಆರಾಮಾಗಿ ಫೈನಲನ್ನು ತಲುಪ್ಬೋದು. ಯಾರು ಬರ್ತಾರೆ ಅಂತ ಆಮೇಲೆ ವೆಯ್ಟ್ ಮಾಡ್ಬೋದು. ಸೊ ಇವಾಗ ಈ ಸಿನಾರಿಯೋ ಈ ರೀತಿಯಾಗಿದೆ. ಸೊ ಇದಾಗಿತ್ತು ಈ ವಿಡಿಯೋ. ಫೈನಲ್ ತಲುಪ್ತಾರ ಏನು ಅಂತ ನಿಮ್ಮ ಪ್ರಕಾರ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.